ಎಲ್ರಿಗೂ ನಮಸ್ಕಾರ. ನನಗೂ ಅಷ್ಟೇ ಸುರೇಶ್ ರೈನಾ ಅವ್ರ ಜೊತೆಲಿ ಸ್ಟೇಜ್ ಶೇರ್ ಮಾಡೋದ್ರೆ ಭಾಳ ಖುಷಿ ಆಗುತ್ತೆ. ಯಾಕಂದರೆ ನಾವು ರೀಸೆಂಟ್ ಒಂದು one year one and half year back ಜೊತೆಲೆ ಕ್ರಿಕೆಟ್ ಆಡಿದ್ವು. ಆ್ಯಂಡ್ ಅವ್ರನ್ನ ಇಂಡಿಯನ್ ಟೀಮ್ಲಿ ಆಡ್ಬೇಕಾದ್ರೆ ಅವ್ರ ಒಂದು ಸ್ಪಾರ್ಕ್ ಇರ್ಬೋದು, ಅವ್ರದ್ದೊಂದು ಏನಂತೀವಿ ಎನರ್ಜಿ ಲೆವೆಲ್ ಇರ್ಬೋದು, it was so beautiful and treat to watch. ಅವಾಗ ನಮ್ಮ ಟೀಮ್ಲಿ ಆಡ್ತಾರೆ ಅಂದಮೇಲೆ ನಮ್ಗೆ ಇನ್ನೂ ಖುಷಿ ಆಯಿತು. We are more like friends. ಅಂದರೆ ನಾವು ಫಸ್ಟ್ ಟೈಮ್ ನೋಡ್ತಾರೆ ಸುರೇಶ್ ರೈನಾ ಅವ್ರನ್ನ. It was not like first time ಬಂದು ಮೀಟ್ ಮಾಡ್ತಾರೆ ಅಂತ ಅನಿಸ್ತೇ ಇಲ್ಲ ನಮಗೆ. ಏನೋ ಸಾಕಷ್ಟು ತುಂಬ ತುಂಬ ವರ್ಷಗಳಿಂದ ಗೊತ್ತೇನೋ ಸುರೇಶ್ ರೈನಾ ಅವರು ಅನ್ನೋಂಗಿತ್ತು. He's so lovely person, heartily. And ನಾವು ಆಡ್ಬೇಕನ್ನೋ ಅಷ್ಟೇ. Anyway, we we were runner up actually, but still it was very fantastic. So ಇವತ್ತು ನಾನು ಅಷ್ಟೇ ಗಲ್ಲಿ ಕ್ರಿಕೆಟ್ ಆಡಿದೆ. ಫಸ್ಟ್ ನಾವು ಸ್ಟಾರ್ಟ್ ಮಾಡಿದೆ ಕೈಯಿಂದ ಹ್ಯಾಂಡ್ ಕ್ರಿಕೆಟ್ ಅಂತ ಸ್ಟಾರ್ಟ್ ಆಯಿತು. ಹ್ಯಾಂಡ್ ಕ್ರಿಕೆಟಿಂದ ಒಂದು ಬ್ಯಾಟ್ ಬಂತು. ಬ್ಯಾಟ್ ಆದಮೇಲೆ ನಾನು ತುಂಬ ಕ್ರಿಕೆಟ್ಲಿ ಭಾಳ ಇಷ್ಟ ಇತ್ತು. ಬರಬೇಕಂತ ಇಂಡಿಯನ್ ಟೀಮ್ಲಿ ಬರಬೇಕಂತ ಭಾಳ ಆಸೆ ಇತ್ತು. That was in my college days, but ಆಗಲಿಲ್ಲ. ಬಟ್ ಅವಾಗ ಅದು ಬಿಟ್ಬಿಟ್ಟು ಈ ಏನಂತೀವಿ ಭಾಳ ಇದು ಆ ಬ್ಯಾಟ್ಗಿಂತ ಈ ಬ್ಯಾಟೇ ಚೆನ್ನಾಗಿದೆ ಅಂತ. ಸೊ ಈ ಬ್ಯಾಟ್ ಕೊಟ್ಟು ನನ್ನ ಹೀರೋ ಆಗಿ ಮಾಡಿಬಿಟ್ರು. ಸೊ ಇವತ್ತು ಕ್ರಿಕೆಟ್ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದರೆ ಎಷ್ಟೋ ಫಾರ್ಮ್ಯಾಟ್ ಕ್ರಿಕೆಟ್ ಬಂದ್ಬಿಡ್ತು. ಬಟ್ ಟೆನ್ನಿಸ್ ಬಾಲ್ ಇದು ಸಾಫ್ಟ್ ಬಾಲ್ನ ತಿರ್ಗಾ ಇಷ್ಟು ಮಟ್ಟಿಗೆ ದೊಡ್ಡ ಮಟ್ಟಕ್ಕೆ ಮಾಡೋದಂದ್ರೆ ಅಷ್ಟು ಅಷ್ಟು ಈಸಿ ಅಲ್ಲ. I think ಏನು ಮಾಡ್ತಾ ಇದ್ರೆ ಅದು ಒಳ್ಳೇದಾಗಬೇಕಂತ ನನಗೆ ಆಸೆ. ಇವತ್ತು ನಾವು ರೈನವರು ಇಬ್ಬರು ಇದಕ್ಕಿದ್ದೀವಿ ಅಂದರೆ ನಮ್ಗೆ ಭಾಳ ಖುಷಿಯಾಗುತ್ತೆ. ಸೊ ನನ್ನ ಸಪೋರ್ಟ್ ಯಾವಾಗಲೂ, ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಕೆ ಎಸ್ ಪಿ ಎಲ್ಗೆ ಶುಭಾಶಯಗಳು. ಎಲ್ಲ ಟೀಮ್ ಮೆಂಬರ್ಸ್ಗೂ ಆಲ್ the best ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.